ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ರೂಪೇಶ್ ಉಚ್ಚಿಲ್, ಡಿಯರ್ ಲೈಫ್ನ ಒಬ್ಬ ಪ್ರೌಡ್ ಡಿಸ್ಟ್ರಿಬ್ಯೂಟರ್. ಇವತ್ತು ನಾನು ಕಂಪ್ಲಿಕೊಪ್ಪ, ಹುಬ್ಳಿ ಹತ್ರದ ಒಂದು ಕಂಪ್ಲಿಕೊಪ್ಪ ಅನ್ನೋ ಪ್ಲೇಸಲ್ಲಿದ್ದೇನೆ. ಬಹಳ ಒಂದು ಖುಷಿಯ ವಿಷಯವನ್ನು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡಬೇಕಂತಿದ್ದೇನೆ. ಕಳೆದ ಒಂದು ತಿಂಗಳ ಹಿಂದೆ ಶುಗರ್ ಪ್ರಾಬ್ಲಮ್ನ ಸಲುವಾಗಿ ಒಬ್ಬರು ನಮ್ಮ ಹತ್ರ ಮಾತಾಡಿದಾಗ ಅವರ ಪ್ರಾಬ್ಲಮಿಂದಾಗಿ ಅವರಿಗೇನೆ ಆಗಿದ್ದಂಥ ಕೆಲವು ಕಣ್ಣಿನ ಸಮಸ್ಯೆ, ಆ ಕಣ್ಣಿನ ಸಮಸ್ಯೆಗೆ ಆಪರೇಷನ್ ಆಗಲಿಕ್ಕೆ ಡಾಕ್ಟರಿಂದ ಸರಿಯಾದ ಆನ್ಸರ್ ಸಿಗದೆ, ಸೊ ಇಲ್ಲಿ ಕನ್ಫ್ಯೂಷನ್ ಅಲ್ಲಿ ಸಿಗಾಕೊಂಡಿದ್ರು. ಬಟ್ ಡಿಯರ್ ಲೈಫ್ನ ವತಿಯಿಂದ ನಮ್ಮ ಜೊತೆಗೆ ಭೇಟಿಯಾಗುತ್ತೆ. ಅದ್ರ ಜೊತೆ ಜೊತೆಗೆ ಅದರಲ್ಲಿ ಒಂದು ಒಳ್ಳೆಯ ಖುಷಿಯ ವಿಷಯನ ಶೇರ್ ಮಾಡೋ ಟೈಮ್ ಕೂಡ ಬಂದಿತ್ತು.
ಕಟ್ ಮಾಡಿ ಇದನ್ನ ಕಟ್ ಮಾಡಿ.
ಅಥವಾ ಅದರಲ್ಲಿ ಶುಗರ್ನ ರೀಸನ್ ಇಂದಾಗಿ ಮೇನ್ ಆಗಿ ಅವರಿಗೆ ಡಾಕ್ಟರ್ನ ಆನ್ಸರ್ ಬಂತು, ಕಣ್ಣಿನ ಆಪರೇಷನ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಯಾವಾಗಿನವರೆಗೆ ಶುಗರ್ ಕಂಟ್ರೋಲ್ ಆಗಲ್ಲ ಅಲ್ಲಿವರೆಗೆ ನಾವು ಕಣ್ಣಿನ ಆಪರೇಷನ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಈ ತರ ಆನ್ಸರ್ ಸಿಕ್ತು. ಬಟ್ ಡಿಯರ್ ಲೈಫ್ನಿಂದ ಏನು ಚಮತ್ಕಾರ ಆಗಿದೆ ಅದೇ ಅಮ್ಮವ್ರ ಹತ್ರ ಕೇಳುವ. ನೀವು ಈ ಒಂದು ಮಾತನ್ನ ಕೇಳ್ಕೊಳ್ಳೇಬೇಕಾಗುತ್ತೆ. ಮೊದಲಿಗೆ ಅವ್ರ ಹತ್ರನೇ ಮಾತಾಡುವ ಬನ್ನಿ. ಅಮ್ಮ ನಮಸ್ತೆ ನಿಮಗೆ.
ನಮಸ್ತೆ ರೀ.
ಅಮ್ಮ ನಿಮ್ಮ ಹೆಸರು ಅಮ್ಮ?
ನಮ್ಮ ಹೆಸರು ಮಹಾದೇವ್ರಿ, ಕಂಪ್ಲಿಕೊಪ್ಪ.
ಕಂಪ್ಲಿಕೊಪ್ಪ.
ಮನೆ ಅಡ್ರೆಸ್ ಅದ್ರಗುಂಚಿ.
ಅದ್ರುಗುಂಚಿ.
ಅದ್ರಗುಂಚಿ ಮನೆ.
ಅಮ್ಮ ನಿಮಗೆ ವಯಸ್ಸು ಎಷ್ಟಮ್ಮ?
ನಮಗ 55 ರೀ.
55.
55.
ಈ 55 ವರ್ಷ ಶುಗರ್ ಪ್ರಾಬ್ಲಮ್ ಹತ್ತಿ ಎಷ್ಟು ವರ್ಷ ಆಗಿರ್ಬೋದ್ರಿ?
ಈಗ ಒಂದ್ 3-4 ವರ್ಷ ಆತ್ರಿ.
4 ವರ್ಷದಿಂದ ಶುಗರ್ ಪ್ರಾಬ್ಲಮ್ ಇತ್ತು.
4 ವರ್ಷಲಿಂದ.
ಕಣ್ಣಿನ ಪ್ರಾಬ್ಲಮ್ ಬಂತು, ಡಾಕ್ಟರ್ ಹೇಳಿದ್ರು ಆಪರೇಷನ್ ಮಾಡಬೇಕು.
ಕಣ್ಣಿಂದ ಅದನ್ನ ಆಪರೇಷನ್ ಮಾಡ್ಬೇಕಂತ ಕರ್ಕೊಂಡು ಹೋದ್ರಿ.
ಹಾ ಹಾ
ಹೋದಿಂದ ಅವರು ಶುಗರ್ ಹೆಚ್ಚಿಗೆ ಐತಿ, ಮಾಡಂಗಿಲ್ಲ ಅಂದ್ರು.
ಹ್ಮ್
4 ದಿನ ಇಟ್ಕೊಂಡು ಹೊಳ್ಳಿ ಕಳ್ಸಿದ್ರಿ.
ಹಾ
ಈಗ ಇದನ್ನ ತಗೊಳಕತ್ತಿಂದ ಒಟ್ಟು ಕಡಿಮೆ ಆಗಿದ್ದಕ್ಕ ನನ್ಗ ಆಪರೇಷನ್ ನಿನ್ನೆ ಮಾಡ್ಯಾರ. ಇವತ್ತ ಇದನ್ನ ಡಿಸ್ಚಾರ್ಜ್ ಮಾಡಿ ಕಳ್ಸ್ಯಾರ.
ಹಾ ಡಿಸ್ಚಾರ್ಜ್ ಮಾಡಿ ಕಳಿಸಿದ್ದಾರೆ.
ಕಳ್ಸ್ಯಾರ.
ಒಂದು ತಿಂಗಳು ಆಗಿಲ್ಲ ಫ್ರೆಂಡ್ಸ್.
ಇನ್ನೂ ತಿಂಗಳಾಗಿಲ್ರಿ. ಹ್ಮ್.
ಹೌದು, ಒಂದು ತಿಂಗಳು ಆಗಿಲ್ಲ, ಒಂದು 18-20 ದಿವಸ ಆಗಿರ್ಬೋದು ಹೆಚ್ಚು ಕಮ್ಮಿ ಅಂದ್ರೆ.
ಆಯ್ತ್ರಿ. ಆಯ್ತ್ರಿ, ಆಯ್ತ್ರಿ.
ಸೊ ಅದ್ರೊಳಗೇನೆ ಬಹಳಷ್ಟು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನೀವು ಇದನ್ನು ಬಳಸಿದ್ರಲ್ಲಮ್ಮ ನೋಡಿ, ಇದು ನಮ್ಮ ಡಿಯರ್ ಲೈಫ್ನ ಡಿಯರ್ ಕೇರ್ ಡೈಬೋವೆಲ್ ರಸ್.
ಇದನ್ನ ಬಳಸಿದ್ರಿ.
ಇದರಲ್ಲಿ ಸರಿಸುಮಾರು 12ರಿಂದ 13 ಮೂಲಿಕೆಗಳಿಂದ ಇದನ್ನು ಮಾಡಿರ್ತಾರೆ. ಬಟ್ ಇದನ್ನ ಬಳಸಿ ಅವರಿಗೆ ಶುಗರ್ ಲೆವೆಲು ಕಂಟ್ರೋಲ್ ಆಗೋದ್ರ ಜೊತೆಗೆ ಬೆಳಗು ಸಂಜೆಗೂ ಖಾಲಿ ಹೊಟ್ಟೆ ತಗೊಂತಿದ್ರು.
ಕಂಟ್ರೋಲ್. ಹಾ, ಖಾಲಿ ಹೊಟ್ಟೆ ತಗೊಂಡು.
ಹೌದು, ಎರಡು ಹೊತ್ತು ತಗೊಂತಿದ್ರು ಖಾಲಿ ಹೊಟ್ಟೆಗೆ. ಅದನ್ನು ಬಳಸೋದ್ರಿಂದ ಶುಗರ್ ಲೆವೆಲು ಕಂಟ್ರೋಲಿಗೆ ಬಂತು. ಜೊತೆ ಜೊತೆಗೆ ಕಣ್ಣಿನ ಆಪರೇಷನ್ ಮಾಡ್ಲಿಕ್ಕೂ ಮುಂದೆ ಹೋಗೋ ಥರ ಡಾಕ್ಟರ್ ಪರ್ಮಿಷನ್ ಕೊಟ್ಟರು. ಇವತ್ತು ಸಕ್ಸಸ್ ಆಗಿ ಬಂದಿದ್ದಾರೆ.
ಆಯ್ತು ಬಂದೆ.
ಸೊ ನೀವೇನ್ ಹೇಳ್ತೀರಮ್ಮ, ಈಗ ಡಿಯರ್ ಲೈಫ್ನಲ್ಲಿ ಸಾಕಷ್ಟು ಮಂದಿ ಡಿಯರ್ ಲೈಫ್ನಿಂದ ಕೆಲವೊಂದು ಆರೋಗ್ಯ ಸಮಸ್ಯೆ ಇಟ್ಕೊಂಡು ಬರೋರ್ತಾರೆ. ಈಗ ಇಲ್ಲಿಂದ ಶುಗರ್ ಪ್ರಾಬ್ಲಮ್ ಇರೋರಿಗೆ
ನನಗ ಒಟ್ಟು ಕಡಿಮೆ ಆಗೈತ್ರಿ.
ಹಾ
ಇನ್ನೊಬ್ರ ಇಂತ ತಗೊಂಡು ನೀವು ಆರೋಗ್ಯ ಚಲೋ ಇಟ್ಕೊರಿ. ಇಷ್ಟು ಹೇಳಿ, ಇಷ್ಟು ಹೇಳಿ.
ಚಲೋ ಇಟ್ಕೊಳ್ಳಿ, ಇಷ್ಟಿದ್ರೆ ಸಾಕಮ್ಮ ನೋಡಿ. ಹೌದಲ್ರಿ?
ಆಯ್ತ್ರಿ.
ನೋಡಿ ಫ್ರೆಂಡ್ಸ್, ಈಗ ನಿಮ್ಮ ಫ್ಯಾಮಿಲಿಯಲ್ಲಿ, ನಿಮ್ಮ ರಿಲೇಟಿವ್ಸ್ ಅಲ್ಲಿ, ನಿಮ್ಮ ಮನೆ ಪಕ್ಕದಲ್ಲಿ ಯಾರಿಗೆ ಶುಗರ್ ಪ್ರಾಬ್ಲಮ್ ಇದ್ದವರಿದ್ರೆ ಖಂಡಿತ ಡಿಯರ್ ಲೈಫ್ನ ಡಿಯರ್ ಕೇರ್ ಡೈಬೋವೆಲ್ ರಸನ್ನ ಯೂಸ್ ಮಾಡಿಸಿ. Because of sugar level control ಬರುತ್ತೆ ಮತ್ತು ನ್ಯಾಚುರಲ್ ಸೊಲ್ಯೂಷನ್ ಸಿಗುತ್ತೆ. ಡಿಯರ್ ಲೈಫ್ನ ಬಗ್ಗೆ ಇನ್ನೂ ಜಾಸ್ತಿ ಮಾಹಿತಿ ಬೇಕಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಫಾಲೋ ಮಾಡ್ಕೊಳ್ಳಿ. ಅದರ ಜೊತೆ ಜೊತೆಗೆ ಡಿಯರ್ ಲೈಫ್ನ ವೆಬ್ಸೈಟ್ ಕೂಡ ವಿಸಿಟ್ ಮಾಡಿ, www.dearlife.co.in. So thank you very much. Dear life, ಹಮಾರಿ life.